A1 KTV ವೀಕ್ಷಕರಿಗೆ ನಮಸ್ಕಾರಗಳು.
ದಿವ್ಯ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ.
ಹನುಮಂತನಗರದಲ್ಲಿ 46ನೇ ವರ್ಷದ ಶ್ರೀ ವೀರಾಂಜನೇಯ ಸ್ವಾಮಿ ಜಾತ್ರಾ ಮಹೋತ್ಸವ. ಸುದ್ದಿಯ ವಿವರ. ಕೋಲಾರ ತಾಲೂಕು ಹನುಮಂತನಗರದಲ್ಲಿ ಬೆಟ್ಟಬೆಂಜೇನಹಳ್ಳಿ ಗೇಟ್ ಬಳಿ ಇರುವ 46ನೇ ವರ್ಷದ ಶ್ರೀ ಆಂಜನೇಯ ಸ್ವಾಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಏಪ್ರಿಲ್ 15ನೇ ಮಂಗಳವಾರ ಬೆಳಿಗ್ಗೆಯಿಂದ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು ಎಂದು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ CR Yuvraj, ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀ ಆಂಜನೇಯಪ್ಪ, ದೇವಸ್ಥಾನದ ಪ್ರಧಾನ ಅರ್ಚಕರಾದ ಚಿಕ್ಕನಹಳ್ಳಿ ನರಸಿಂಹಮೂರ್ತಿರವರು ತಿಳಿಸಿದರು. ಬೆಳಿಗ್ಗೆ 8:15ಕ್ಕೆ ಅಭಿಷೇಕ, ಪುಷ್ಪಾಲಂಕಾರ, ಮಹಾಮಂಗಳಾರತಿ, 2 ಗಂಟೆಗೆ ಅನ್ನ ಸಂತರ್ಪಣೆ, 3ಕ್ಕೆ ಹುಟ್ಟು ಪರಿಷೆ, ದೀಪಗಳ ಆರತಿ, 5ಕ್ಕೆ ಜಾನಪದ ಗೀತೆಗಳು, ರಸಮಂಜರಿ, 8:30ಕ್ಕೆ ಭಜನೆ ಕಾರ್ಯಕ್ರಮ, 9 ಗಂಟೆಗೆ ಶ್ರೀರಾಜ ಸತ್ಯವ್ರತ ನಾಟಕವನ್ನು ಆಯೋಜಿಸಲಾಗಿತ್ತು. ಸುಮಾರು 5,000 ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಪ್ರಸಾದವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಮಹಿಳೆಯರು, ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಪರ್ವೀಜ್ ಅಹಮದ್.
ವರ್ಷದ ಶ್ರೀ ವೀರಾಂಜನೇಯ ಸ್ವಾಮಿ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಹನುಮಂತನಗರ ಬೆಟ್ಟಬೆಂಜ ಗೇಟ್ನಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದ ಅಂಗವಾಗಿ ಬೆಳಗ್ಗೆಯಿಂದ ದೇವರಿಗೆ ವಿಶೇಷವಾದ ಅಲಂಕಾರ, ಪುಷ್ಪಾಲಂಕಾರ ನಡೆದಿದ್ದು, ಈಗ 2 ಗಂಟೆಗೆ ಅನ್ನ ಸಂತರ್ಪಣೆ ಮತ್ತು ಸುತ್ತಮುತ್ತಲ ಒಂದು 10-15 ಹಳ್ಳಿಗಳಿಂದ ಮಹಿಳೆಯರು ದೀಪಗಳ ಆರತಿಯೊಂದಿಗೆ ಬಂದು ದೇವರ ದರ್ಶನ ಪಡೆದಿದ್ದಾರೆ. ಆಮೇಲೆ ಜೊತೆಗೆ ಇಲ್ಲಿ ಈ ಜಾತ್ರೆಯಲ್ಲಿ ಆಟ ಸಾಮಾನುಗಳು ಮತ್ತು ಮಹಿಳೆಯರಾದಂಥ ಸಾಮಾನು, ಇದು ಮನೋರಂಜನಾ ಸಾಮಾನುಗಳೆಲ್ಲ ದೊರೆತು ಜನ ತುಂಬ ಖುಷಿಯಾಗಿ ಎಲ್ಲ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದ ಅಂಗವಾಗಿ ಹುಟ್ಲು 3 ಗಂಟೆಗೆ ಹುಟ್ಲು ನಡೆದಿದೆ. ಹಾಗೂ ಸಂಜೆಯ ಕಾರ್ಯಕ್ರಮದಲ್ಲಿ ಜಾನಪದ ಸಂಗೀತ ಒಂದು ಕಾರ್ಯಕ್ರಮ ಅಂತ ಏರ್ಪಡಿಸ್ತಾ ಇದ್ವಿ. ಅದಾದಮೇಲೆ ಭಜನೆ ಕಾರ್ಯಕ್ರಮ 8 ಗಂಟೆ 8:30ಗಿದೆ. ಆನಂತರ 9 ಗಂಟೆಗೆ ನಾಟಕವನ್ನು ಏರ್ಪಡಿಸ್ತಾ ಇದ್ವಿ. ಸುತ್ತಮುತ್ತ ಜನರಿಗೆ ಇದೊಂದು ವರ್ಷಕ್ಕೊಮ್ಮೆ ನಡೆಯುವ ಮನೋರಂಜನಾ ಕಾರ್ಯಕ್ರಮವಾಗಿದ್ದು, ಇದರಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹಳ್ಳಿಯ ಜನರೇ ಹೆಚ್ಚಾಗಿ ಇಲ್ಲಿ ಭಾಗವಹಿಸಿಕೊಂಡು ಹಳ್ಳಿಯ ಜನರ ಮುಖಾಂತರ ಈ ಕಾರ್ಯಕ್ರಮ ಸುಮಾರು 46 ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಹೀಗೆ ನಡೀಬೇಕಂತ ಎಲ್ಲರ ಆಶಯವಾಗಿ ಇವತ್ತು ನಿಮ್ಮ ಮುಂದೆ ನಾವು ಹೇಳ್ತಾ ಇದ್ವಿ. ಈ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳ ಜೊತೆಗೆ ವಿವಿಧ ರೀತಿಯ ಇಲಾಖಾಧಿಕಾರಿಗಳು ಭಾಗವಹಿಸಿದ್ದಾರೆ, ಪಂಚಾಯತಿ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ನಮ್ಮ ಜೊತೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಆಂಜನಪ್ಪನವರು ಇದರ ಉಸ್ತುವಾರಿಯನ್ನು ವಹಿಸಿಕೊಂಡು ಅನ್ನ ಸಂತರ್ಪಣೆ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಹಾಗೆ ಆಂಜನೇಯಗೌಡ ನಮ್ಮ ಕನ್ನಡ ಮುಖಂಡರು ಅವರು ಭಾಗವಹಿಸಿದ್ದಾರೆ. ಈಗ ಹತ್ತಾರು ಜನ ಇಲ್ಲಿ ಸಕ್ರಿಯವಾಗಿ ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿ ಈ ಕಾರ್ಯಕ್ರಮ ತುಂಬ ಯಶಸ್ವಿ ಮಾಡಲಿಕ್ಕೆಲ್ಲ ಹೆಗಲು ಕೊಟ್ಟು ತನ್ನಿಷ್ಟಕ್ಕೆ ಸ್ವಂತವಾಗಿ ಎಲ್ಲ ಬಂದು ಇಲ್ಲಿ ಎಲ್ಲ ಸ್ವಂತ ಖರ್ಚು ಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಎಲ್ಲ ಭಾಗವಹಿಸಿದ್ದಾರೆ.
ಅನೇಕ
ಎಲ್ಲರಿಗೂ ಧನ್ಯವಾದ.
ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದ್ದು ಹೆಂಗೆ ಅಂತ?
ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದ್ದು ಸುಮಾರು 45 ವರ್ಷದ ಹಿಂದೆ. ಇಲ್ಲಿ ಒಂದು ಸಣ್ಣ ಹಳ್ಳಿಯಾಗಿತ್ತು.
ಹಾಂ.
ಇಲ್ಲಿ ಊರಿನ ಜನರ ಮಧ್ಯೆ ಇದು ಪ್ರತಿ ವರ್ಷದಂತೆ ಇಲ್ಲಿ ಜಾತ್ರೆ ಮತ್ತು ಸಾಮೂಹಿಕವಾಗಿ ಎಲ್ಲರಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಸುಮಾರು 46 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ 46ನೇ ವರ್ಷ ಅಂತಂದರೆ ನಮಗೆ ನಾವು ಚಿಕ್ಕ ಹುಟ್ಟಿದ ಒಂದು ವರ್ಷ 2 ವರ್ಷದಿಂದ ನಡ್ಕೊಂಡು ಬಂದಿದೆ. ಅದು ಶ್ರೀರಾಮನವಮಿಯಿಂದ ಶುರುವಾಗಿ 9 ದಿನ ಪೂಜೆ ಕಾರ್ಯಕ್ರಮ ನಡೆದು ಬೆಳಿಗ್ಗೆ ಸಂಜೆ ಮತ್ತು 9ನೇ ದಿನ ಮುಗಿದು 10ನೇ ದಿನದಲ್ಲಿ ಈ ದೀಪಗಳಿರುತ್ತೆ ಸ್ವಾಮಿಗೆ. ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಅನ್ನ ಸಂತರ್ಪಣೆ ಇರುತ್ತೆ. 3 ಗಂಟೆಗೆ ಹುತ್ತಲು ನಡೆಯುತ್ತೆ. ರಾತ್ರಿ 9 ಗಂಟೆಗೆ ಸ್ವಾಮಿ ಶ್ರೀ ಶನಿ ಪ್ರಭಾವ ನಾಟಕವನ್ನು ಏರ್ಪಡಿಸಿರ್ತಾರೆ. ಈ ಎಲ್ಲ ಭಕ್ತಾದಿಗಳು ಒಂದು ಒಗ್ಗಟ್ಟಿನಿಂದ ಬಂದು ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ತಮ್ಮಲ್ಲಿ ಸಂಶಯ.
ಇದುವರೆಗೂ ಸುಮಾರು ಅನ್ನ ಸಂತರ್ಪಣೆ ಎಷ್ಟು ಜನ?
ಅನ್ನ ಸಂತರ್ಪಣೆಯಲ್ಲಿ ಇದುವರೆಗೂ ಒಂದು 2000 ಜನವನ್ನು ಆ ಸ್ವಾಮಿಯ ಅನ್ನವನ್ನು ಇಲ್ಲಿ ಎಲ್ಲರೂ ಸ್ವೀಕರಿಸಿದ್ದಾರೆ.
ಅನ್ನಪ್ರಸಾದ.
ಹಾಂ.
ಅನ್ನಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಈ ಪ್ರಸಾದ ತಿನ್ಬೇಕಂದ್ರೆ ಎಲ್ಲರಿಗೂ ಒಂದು ಪುಣ್ಯದ ಒಂದು ಯೋಗ ಬರಬೇಕು. ಆ ಎಲ್ಲ ಇದಕ್ಕೂ ಸ್ವಾಮಿಯ ಕೃಪೆಗೆ ಎಲ್ಲರೂ ಪಾತ್ರರಾಗಿರ್ತಾರೆ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.